ರೊಟ್ಟಿ ಸಕಾರೆ ನಿನ್ನೆ ದಿವಸ ಎಪ್ಪತ್ತೈದು ಸಾವಿರ ರೊಟ್ಟಿ ತಂದು ಕೊಟ್ಟಾರ ಹಿಡ್ಕಲ್ದವ್ರು. ಹಾ, ಅಲ್ಲಿ ಹಿಡ್ಕಲ್ದಾಗ ನೀವೆಲ್ಲ ಸ್ವರಂದವ್ರ ನಲವತ್ತು ಕಿಟ್ಟಲ ಅಕ್ಕಿ ಕೊಟ್ಟಾರ. ಸಾಕಷ್ಟು ಧಾನ್ಯಗಳ ರೈತ ಸಂಘ ಕೊಡಾಕ್ತಾರ. ಹೌದು, ರೈತರಿಂದ ಒಂದ್ ತುತ್ತು ಅನ್ನ ಉಣ್ತೀವಿ, ಅವ್ರಿಗೆ ನಾವು ಏನಾರ ಕೊಡಬೇಕು. ರೈತರ ತ್ರಾಸಿಗೆ ಬೇಕ. ರೈತರ ಹಂಗಿಲ್ಲ ನೋಡ್ರಿ, ಈಗ ಬಿಸಿಲಾಗ ಕೂತ ಸಾಯಕೈತಿ ನೀವು, ಒಂದ್ ತೊಟ್ಟು ನೀರ್ ಹಾಕ ಸಕಲ ಸಿಕ್ಕಿಲ್ಲ. ಮತ್ತ ದೇ- ರೈತ ಬೆಳೆದಾಗ ದೇಶ ಉಳಿತೈತಿ. ಎಲ್ಲಿಲ್ಲ ಎಲ್ಲ ಮುರ್ಕೊಂಡ್ ತಿನ್ನುವಂತ ಕೆಲಸ ಮಾಡಕತ್ತೀರಿ ನೀವು. ರೈತರ ಮೇಲೆ ಯಾರೂ ಕಾಳಜಿ ಇಲ್ಲ.
ಯಾರಿಗಾದ್ರೂ ಮಾತಾಡೋರಲ್ಲ, ದಯವಿಟ್ಟು ಎಲ್ಲರೂ ಈ ಇದ್ದಾಟ ಗುದ್ದಾಟ ವಕೀಲರ ಎಲ್ಲ ಲೀಡರ್ಗಳು ಮಾತಾಡ್ತಾರೆ. ನಾವು ಗೌರವ ವಕೀಲರು ಲೀಡರ್ ಯಾರು ಪಾತ್ರ ನಾವೆಲ್ಲರೂ ಲೀಡರ್ಗಳು ಪ್ರೋತ್ಸಾಹ ಕೊಡ್ರಿ. ಅದಕ್ಕೆ ನಾನು ಹಿಡ್ಕೊಂಡು ನಾವು ತಿಳ್ಕೊಂಡು ಏನ್ ಶಾಂತಿ ಹೋರಾಟ ಮಾಡ್ತಾರೋ, ಏನ್ ಏನ್ ಹೊರಗೆ ಅನ್ನೋದು.
ನಮ್ಮ ರೈತ ಸಹೋದರರೇ ಹಾಗೂ ನಮ್ಮ ಚಿಕ್ಕೋಡಿ ಪಾಲಿನ ವಕೀಲ ಸಹೋದರರೇ, ಇವತ್ತ ಏನು ಒಂದು ಚಿಕ್ಕೋಡಿ ಬಸವ ಸರ್ಕಲ್ನಲ್ಲಿ ಒಂದು ನಾವು ರೈತರ ಪರವಾಗಿ ಒಂದು ಹೋರಾಟವನ್ನ ಇಲ್ಲಿ ಮಾಡ್ತಾ ಇದ್ದೀವಿ. ಯಾಕಂದ್ರೆ ನಾಚಿಕೆ ಯಾಕೆ ಅಂದ್ರ.